ಏನು ಒಂದು ನೋಟಿಸ್ ಇಲ್ಲ, ಏನಿಲ್ಲ. ಬೆಳಗ್ಗೆ ಬಂದು 6 ಗಂಟೆಯಿಂದ ಶುರು ಮಾಡಿದ್ರು. ಒಂದು 8 ದಿವಸದಿಂದನೂ ಓಡಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಒಂದು ಮಾತು ಹೇಳಿಲ್ಲ.
ಚಿಕ್ಕ ಮಕ್ಕಳಿಗೆ ಏನು ಮಾಡಿದ್ರು ಗೊತ್ತಾ ಅವರು? ಲೇಡೀಸ್ ಅವರು ಕಾಲು ಹಿಡಿತಾ ಇದ್ದಾರೆ. ಚಿಕ್ಕ ಮಕ್ಕಳಿಗೆಲ್ಲ ಕೆಳಗಡೆ ಹಾಕ್ಬಿಟ್ಟು, ಬೇಡ ಸರ್ ನಿಮ್ಮ ಕಾಲು ಹಿಡಿತೀವಿ, ಮಕ್ಕಳು ಮಲ್ಕೊಳ್ತಾ ಇದ್ದಾರೆ ಒಳಗಡೆ ಅಂದ್ರೂ ಯಾರು ಬಿಟ್ಟಿಲ್ಲ, ಯಾರು ಬಿಟ್ಟಿಲ್ಲ. ಇಲ್ಲ ಕರ್ಕೊಂಡೋಗಿ ಆಚೆ ಕರ್ಕೊಂಡೋಗಿ ಅಷ್ಟೇ, ಆಚೆ ಕರ್ಕೊಂಡೋಗಿ ಆಚೆ ಕರ್ಕೊಂಡೋಗಿ ಇದೇ ಮಾತಾಡ್ತಾ ಇದ್ದಾರಾ.
ನಮ್ಗೆ 2 ದಿವಸ ಕೊಟ್ಟಿದ್ರೆ ನಾವೆಲ್ಲದ್ ನೋಡಿ ಮನೆ ಖಾಲಿ ಮಾಡ್ತಾ ಇದ್ರಲ್ಲ. ನೋಡಿ, ನಮ್ಮ ಫ್ರಿಜ್ ಎಲ್ಲ ಒಡೆದೋಗೈತೆ ಅಲ್ಲಿ.
BDA ಜಾಗ ಇದು, BDAಗೆ ಹೋಗಬೇಕು ಅಂತಾರೆ. ಇಷ್ಟು ವರ್ಷದಿಂದ BDAಗೆ ಹೋಗಿಲ್ಲ, ಈಗ BDA ಬಂದ್ಬಿಟ್ಟಿದೆ, ಎಲ್ಲಿಂದ ಬಂತು?
ಇದು ಎಲ್ಲ ರೌಡಿಸಮ್ಮೇ ಸರ್. ಇದು ನಡೀರಿ ನಡೀರಿ ಅಂದರೆ ರಿಕ್ವೆಸ್ಟ್ ಅಲ್ಲ, ಇವರಲ್ಲ ಅಂದರೆ ಯಾರು ಸರ್ ಒಪ್ಕೊಳ್ಳೋದು ರಿಕ್ವೆಸ್ಟ್? ಯಾರು ಸರ್ ಇದು ಎಕ್ಸೆಪ್ಟ್ ಮಾಡೋದು ರಿಕ್ವೆಸ್ಟ್ ಹೇಳಿ? ನಾವು ಇರೋದು ಇಲ್ಲೇ, ನಾವು ಬೆಳೆದಿರೋದು ಇಲ್ಲೇ, ನಮ್ಮಿಂದ ರಿಕ್ವೆಸ್ಟ್ ನೀವು ಮಾಡಿಲ್ಲ ಅಂದರೆ ಯಾರು ಮಾಡ್ತಾರೆ ಸರ್?
ನಾವು ಹೋಗ್ಬಿಡ್ತೀವಿ, ನಮ್ಗೆ ಒಂದು ಅವರ್ ಟೈಮ್ ಕೊಡಿ, ನಮ್ಮ ಮನೆಗಳಲ್ಲಿ ಇರೋ ವಸ್ತುಗಳನ್ನ ಎತ್ಕೊಂಡು ಹೋಗ್ಬಿಡ್ತೀವಿ ಅಂದರೆ ವಸ್ತುಗಳನ್ನ ಕೂಡ ಎತ್ಕೊಳ್ಳೋಕೆ ಬಿಟ್ಟಿಲ್ಲ. ನಾಯಿಗಳನ್ನ ತಲ್ದಂಗೆ ತಲ್ದ್ರು ಆಚೆ.
ಏನು ಕೊಟ್ಟಿಲ್ಲ, ನೋಟಿಸ್ ಏನು ಬಂದಿಲ್ಲ. ಸಡನ್ನಾಗಿ ಬೆಳಗ್ಗೆ 11 ಗಂಟೆವರೆಗೂ ನಿಮ್ಮ ಮನೆ ಮುಟ್ಟಲ್ಲ ಅಂತ ಹೇಳಿದರು. 11 ಗಂಟೆಗೆ ಒಂದು 10-20 ಜನ ಒಳಗಡೆ ಬಂದುಬಿಟ್ರು, ಅವರು ಕೆಲಸದವರು ಅಂತ, ಎಲ್ಲ ಸಾಮಾನ್ಯತೆ ಆಚೆ ಹಾಕ್ತೀವಿ ಅಂತ. ಆಮೇಲೆ ನಾವು ಗಾಜ್ ಐಟಮ್ ಅದು ಇದು ಇರುತ್ತಲ್ಲ, ಹಳೆ ಮನೆ ಸಾಮಾನು ಎಲ್ಲ ಇರುತ್ತೆ, ಮಕ್ಕಳು ಮರಿ ಇದ್ದಾರೆ, ಮಲ್ಕೊಂಡಿದ್ದಾರೆ, ಎಲ್ಲರಿಗೂ ಎತ್ತಿ ಆಚೆ ಕರ್ಕೊಂಡು ಬಂದು ಆಮೇಲೆ ನಾವೇ ಎತ್ತುತ್ತೀವಿ ಇರಿ ಅಂತ ಒಂದು ಅರ್ಧ ಗಂಟೆ ಟೈಮ್ ಕೊಡಿ ಅಂತ ಟೈಮ್ ತೊಗೊಂಡು ಆಚೆ ಇಟ್ಟಿದ್ವಿ. ಏನು ಒಂದು ನೋಟಿಸ್ ಇಲ್ಲ, ಏನಿಲ್ಲ. ಬೆಳಗ್ಗೆ ಬಂದು 6 ಗಂಟೆಯಿಂದ ಶುರು ಮಾಡಿದ್ರು. ಒಂದು 8 ದಿವಸದಿಂದನೂ ಓಡಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಒಂದು ಮಾತು ಹೇಳಿಲ್ಲ. ಸಡನ್ನಾಗಿ ಬೆಳಗ್ಗೆ ಬಂದು ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಒಂದು 100-200 ಮನೆ ಇದೆ. ಈ ಸೈಡ್ದು ಆ ಗೋಡನ್ಗಳು, ಈ ಸೈಡ್ ಆ ಮನೆಗಳು ಎಲ್ಲ ಎಲ್ಲ ಬಡವರದ್ದೇ ಮನೆಗಳು, ಯಾರು ಇದು ಇಲ್ಲ. ಏನೋ ಕಷ್ಟ ಬಿದ್ದು ತಗೊಂಡಿರೋರು, ಕೂಲಿ ನಾಲಿ ಮಾಡೋರು. ಇವಾಗ ಅವ್ರಿಗೆಲ್ಲ ಈ ಥರ ಆಗಿದೆ. ಗೌರ್ಮೆಂಟಿಂದ ಎಲ್ಲ ಬರ್ತಾ ಇದೆ ಜಾಗ. ಏನು ಮಾಡೋದು? BDA ಜಾಗ ಇದು, BDAಗೆ ಹೋಗಬೇಕು ಅಂತಾರೆ. ಇಷ್ಟು ವರ್ಷದಿಂದ BDAಗೆ ಹೋಗಿಲ್ಲ, ಈಗ BDA ಬಂದ್ಬಿಟ್ಟಿದೆ, ಎಲ್ಲಿಂದ ಬಂತು? ಆ ಕಾಲದಲ್ಲಿ ಯಾರೋ ಹತ್ರನೂ ತೊಗೊಂಡಿದ್ದೀವಿ, ಯಾರೋ ಮಾಡಿದ್ದಾರೆ.
5 ನಿಮಿಷನೂ ಟೈಮ್ ಕೊಟ್ಟಿಲ್ಲ. ಬೆಳಗಿಂದ ನಾವು ಟೀ ಕಾಫಿನೂ ಕುಡ್ದಿಲ್ಲ. ಮಕ್ಳಿಗೆ ಎತ್ತಿ ಆಚೆ ಹಾಕ್ಬಿಟ್ಟು ಪಾತ್ರೆ ಸಾಮಾನೆಲ್ಲ ಆಚೆ ಎತ್ತಿಕ್ಕಿವಿದಿ. ನಮ್ಗೆ 2 ದಿವಸ ಕೊಟ್ಟಿದ್ರೆ ನಾವೆಲ್ಲದ್ ನೋಡಿ ಮನೆ ಖಾಲಿ ಮಾಡ್ತಾ ಇದ್ರಲ್ಲ. ನೋಡಿ, ನಮ್ಮ ಫ್ರಿಜ್ ಎಲ್ಲ ಒಡೆದೋಗೈತೆ ಅಲ್ಲಿ. ನಾವು ಎಲ್ಲೋಗ್ಬೇಕು? ನಮಗೆ ಮನೆ ಅಡ್ವಾನ್ಸೂ ಇಲ್ಲ, ನಾವು ಅವ್ರ ಹತ್ರ ಕೊಟ್ಟಿದ್ನು ಬಂದಿಲ್ಲ, ಮನೆನೂ ಸಿಕ್ಕಿಲ್ಲ. ನಾವು ಇವಾಗ ಎಲ್ಲೋಗ್ಬೇಕು? ಬೀದಿನಲ್ಲಿ ಇಗ್ಬೇಕಾ ಹೇಳಿ ನೋಡೋಣ.
6:30ಗೆ ಬಂದರು ಇರಿ, ಬಂದುಬಿಟ್ಟು ಇವರು ಗಾಡಿಯೆಲ್ಲ ನಿಲ್ಲಿಸ್ಬಿಟ್ಟು ಮನೆಯಲ್ಲಿ ಹೋಗ್ಬಿಟ್ಟು ಖಾಲಿ ಮಾಡಿ ಎಲ್ಲರೂ ಇದು ಡೆಮಾಲಿಷನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಬೆಳಗ್ಗೆ 6:30ಗೆ ಸರ್ ಎಲ್ಲರೂ ಎಲ್ಲಿ ಹೋಗ್ಬೇಕು ಸರ್? ಪಾಪ ಲೇಡೀಸ್ ಇದ್ದಾರೆ, ಚಿಕ್ಕ ಮಕ್ಕಳು ಇದ್ದಾರೆ ಮನೆಯಲ್ಲಿ. ರಿಕ್ವೆಸ್ಟ್ ಮಾಡಿದ್ರೆ ನನಗೆ ಕಾಲ್ ಬಂತು, ಇಲ್ಲಿ ಬೇಗ ಬನ್ನಿ, ಇಲ್ಲಿ ಈ ಥರ ಡೆಮಾಲಿಷನ್ ಮಾಡ್ತಾ ಇದ್ದಾರೆ ಅಂತ. ನಾನೇನು ಮಾಡಿದೆ, ಬೆಳಗ್ಗೆ ಎದ್ಬಿಟ್ಟು ಬೇಗ ಬಂದು ನೋಡಿದ್ರೆ ಪಾಪ ಗಾಡಿ ಎಲ್ಲ ಲೈನಾಗೆ ನಿಂತ್ಕೊಂಡಿದ್ದೆ. ಬೇರೆ ಸ್ಟಾರ್ಟ್ ಮಾಡಬೇಕಾಯ್ತು ಅಷ್ಟೇ. ಅವರು ಎಲ್ಲರೂ ಏನು ಮಾಡ್ತಾ ಇದ್ದಾರೆ, ರಿಕ್ವೆಸ್ಟ್ ಮಾಡಿದ್ರು ಎಲ್ಲ ಲೇಡೀಸ್, ಚಿಕ್ಕ ಮಕ್ಕಳಿದ್ದಾರೆ ಸರ್. ಚಿಕ್ಕ ಮಕ್ಕಳಿಗೆ ಏನು ಮಾಡಿದ್ರು ಗೊತ್ತಾ ಅವರು ಲೇಡೀಸ್ ಅವರು ಕಾಲು ಹಿಡಿತಾ ಇದ್ದಾರೆ. ಚಿಕ್ಕ ಮಕ್ಕಳಿಗೆಲ್ಲ ಕೆಳಗಡೆ ಹಾಕ್ಬಿಟ್ಟು, ಬೇಡ ಸರ್ ನಿಮ್ಮ ಕಾಲು ಹಿಡಿತೀವಿ, ಮಕ್ಕಳು ಮಲ್ಕೊಳ್ತಾ ಇದ್ದಾರೆ ಒಳಗಡೆ ಅಂದ್ರೂ ಯಾರು ಬಿಟ್ಟಿಲ್ಲ, ಯಾರು ಬಿಟ್ಟಿಲ್ಲ. ಇಲ್ಲ ಕರ್ಕೊಂಡೋಗಿ ಆಚೆ ಕರ್ಕೊಂಡೋಗಿ ಅಷ್ಟೇ, ಆಚೆ ಕರ್ಕೊಂಡೋಗಿ ಆಚೆ ಕರ್ಕೊಂಡೋಗಿ ಇದೇ ಮಾತಾಡ್ತಾ ಇದ್ದಾರ. ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಬಿಟ್ಟಿಲ್ಲ. ಬೆಳಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಇವಾಗ 4 ಗಂಟೆ ಆಗ್ತಾ ಇದೆ, 3:30 ಆಗ್ತಾ ಇದೆ, ಇಷ್ಟುವರೆಗೂ ಬಿಡ್ತಾ ಇಲ್ಲ. ಯಾರೂ ಬಂದಿಲ್ಲ ಸರ್ ದೊಡ್ಡವರು ಇಲ್ಲಿ, ಯಾರು ಏನಿದೆ ಅಂತ ನೋಡೋಗೂ ಬಂದಿಲ್ಲ ಸರ್. ಪಾಪ ನೋಡಿ ಸರ್, ಅಲ್ಲಿ ಒಂದ್ಸಲಿ ಹೋಗ್ಬಿಟ್ಟು ನೀವು ಕ್ಯಾಮ್ರಾ ನೋಡಿ ಸರ್, ಎಲ್ಲರೂ ಮಕ್ಕಳಿಂದ ನೋಡಿ ಸರ್ ಹೆಂಗೆ ಕೂತಿದ್ದಾರೆ ಮಕ್ಕಳು ಸರ್. ನನಗೆ ಕೇಳಿದ್ರೆ ಒಂದು 40 ಮನೆ ಇರ್ಬೋದು ಸರ್. 40 ಮನೆ ಅವರು ಯಾರು ದೊಡ್ಡವರಲ್ಲ ಸರ್ ಅವರು. ಪಾಪ ಕೂಲಿ ಕೆಲಸ ಮಾಡ್ಕೊಂತ 500 ರೂಪಾಯಿ ದುಡ್ಡು ಮಾಡ್ಕೊಂಡು ಹೋಗೋದು ಸರ್. ಅವ್ರು ಯಾರ್ದು ಇದು ಇದಿಲ್ಲ, ಸ್ವಂತ ಮನೆ ಅವ್ರದ್ದೆಲ್ಲ, ಚಿಕ್ಕ ಚಿಕ್ಕ ಮನೆ ಸರ್. ಇದು ಒಂದು ಮಾತು ಏನಂದ್ರೆ BDA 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 ಅಂತ ಇದ್ದಾರೆ. BDA ಏನು ಸರ್ BDA sir? ಇವರು ಮೊನ್ನೆ ಒಂದು ವರ್ಷ 6 ತಿಂಗಳು ಏನು ಹಿಂದೆ ಬಂದಿಲ್ಲ ಅವರು. 25 ವರ್ಷದಿಂದ ಇದ್ರು ಅವರು ಇಲ್ಲಿ. ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದೆ, ಕಾಂದ ಕಂತ ಕಟ್ತಾ ಇದೀವಿ ಅವರು. ಅವ್ರ ಹತ್ರ ಲೈಟ್ ಬಿಲ್ ಇದೆ, ಅವ್ರ ಹತ್ರ ರೋಡ್ ಹಾಕಿದ್ದಾರೆ, ಇವಾಗ ಕಾಂಕ್ರೀಟ್ ರೋಡ್ ಹಾಕಿದ್ದಾರೆ, ಆಮೇಲೆ ಸ್ಯಾನಿಟರಿ ಹಾಕಿದ್ದಾರೆ, ಆಮೇಲೆ CMC line ಕೊಟ್ಟಿದ್ದಾರೆ, ಆಮೇಲೆ ಕಾವೇರಿ ನೀರು ಕೊಟ್ಟಿದ್ದಾರೆ. ಏನಿಗೆ ಸರ್ ಇವಾಗ ಅವರು ಯಾವಾಗ ತಗೊಂಡಿದ್ದಾರೆ ಅವಾಗ ಹೋಗ್ಬಿಟ್ಟು ಅವರು ಪೇಪರಿನಲ್ಲಿ BBMP ಆಫೀಸ್ನಲ್ಲಿ ಕೊಟ್ಟರು, ಅವರು ರಿಜಿಸ್ಟರ್ ಮಾಡ್ರು. ಅವಾಗ ಏನಕ್ಕೆ ಸರ್ ಹೇಳಿಲ್ಲ ರಿಜಿಸ್ಟರ್? ಇಲ್ಲ ಸರ್ ಇದು BDA layout, ಇದು BDA ಇದು ಏನಿಗೆ ಅವಾಗ ಹೇಳಿಲ್ಲ? ಅವಾಗ ಹೇಳ್ತಾ ಇದ್ರೆ ಅವರು ಏನಕ್ಕೆ ತಗೊಂತಾ ಇದ್ರೆ ಸರ್? ಪಾಪ ಅವರು ಗೌರ್ಮೆಂಟಿಂದಾನೇ ಅಪ್ಲೈ ಆಗಿದ್ದಂತ ಅವಾಗೇನೋ ತಗೊಂಡಿರೋದು ಇವರು. ಇವಾಗ ಸಡನ್ ಆಗ ಬಂದ್ಬಿಟ್ಟು ಬೆಳಗ್ಗೆ ನೋಟಿಸ್ ಇಲ್ಲ ಏನಿಲ್ಲ ಬಂದ್ಬಿಟ್ಟು ಎಲ್ಲ ಹೊಡೆದಾಕ್ಬಿಟ್ರು. ರಿಕ್ವೆಸ್ಟ್ ಮಾಡೋಣ ಏನಿಲ್ಲ, ನಡೀರಿ ಅಂದ್ರೆ ನಡೀರಿ ಅಷ್ಟೇ. ಇದು ಎಲ್ಲ ರೌಡಿಸಮ್ಮೇ ಸರ್. ಇದು ನಡೀರಿ ನಡೀರಿ ಅಂದ್ರೆ ರಿಕ್ವೆಸ್ಟ್ ಅಲ್ಲ, ಇವರಲ್ಲ ಅಂದ್ರೆ ಯಾರು ಸರ್ ಒಪ್ಕೊಳ್ಳೋದು ರಿಕ್ವೆಸ್ಟ್? ಯಾರು ಸರ್ ಇದು ಅಕ್ಸೆಪ್ಟ್ ಮಾಡೋದು ರಿಕ್ವೆಸ್ಟ್ ಹೇಳಿ? ನಾವು ಇರೋದು ಇಲ್ಲೇ, ನಾವು ಬೆಳೆದಿರೋದು ಇಲ್ಲೇ, ನಮ್ಮಿಂದ ರಿಕ್ವೆಸ್ಟ್ ನೀವು ಮಾಡಿಲ್ಲ ಅಂದ್ರೆ ಯಾರು ಮಾಡ್ತಾರೆ ಸರ್?
ಅದು ನಮ್ದು ಈ ಖಾತಾ ಎಲ್ಲ ಇದೆ, ಆದ್ರೂ ನಮ್ದು ಡೆಮಾಲಿಷಿಂಗ್ ಮಾಡ್ತಾ ಇದ್ದಾರೆ. ಬೇರೆ ಇಮಿಡಿಯೇಟ್ ಆಗಿ ಬಂದ್ರು ಇದು ಎಲ್ಲ ಇದು ಒಡೆಯೋದಿಲ್ಲ, ಈ ಮನೆ ಈ ಮನೆ ಒಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ಬೇರೆ ಶೀಟ್ ಮನೆ ಹೊಡಿತಾ ಇದೀವಿ ಅಂತ ಹೇಳ್ಬಿಟ್ರು. ಆಮೇಲೆ ಒಂದು 11 ಗಂಟೆ ಒಳಗಡೆ, 11 ಗಂಟೆಗೆ ಸೀದಾ ಒಳಗಡೆ ಬಂದ್ಬಿಟ್ಟು ಒಂದು 10-20 ಜನ ಒಳಗಡೆ ಬಂದ್ಬಿಟ್ಟು, ಯಾರು ಲೇಬರ್ಸ್ ಅವರು ಎಲ್ಲ ಮನೆ ಸಾಮಾನು ಎತ್ಕೊಂಡು ಬಂದ್ಬಿಟ್ರು. 1.5 lakhs ರುಪೀಸ್ದು ನಮ್ದು TV ತೆಂಗ್ಬಿಟ್ಟಿದ್ದಾರೆ ಯಾರು. ಏನ್ ಮಾಡೋದಂತ ಅರ್ಥ ಆಗ್ತಾ ಇಲ್ಲ.
ಬಡವರಿಗೆ ಇದಿಲ್ಲ, ಹಕ್ಕೇ ಇಲ್ಲ ಇಲ್ಲಿ ಬದುಕಕ್ಕೆ.
ನಾವೆಲ್ಲ ಓಟ್ ಹಾಕೋದು ಇದು ಮಾಡೋದು.
ಊರವರು ಅಲ್ಲಿಂದ ಆಚೆ ಬಂದಿದ್ದಾರೆ, ಅವರೆಲ್ಲ ಚೆನ್ನಾಗಿ ಬಿಟ್ಟಿದ್ದಾರೆ. ನಾವು ಇಲ್ಲಿ ಹುಟ್ಟಿ ಬೆಳೆದವರೆಲ್ಲ ಈ ಥರ ರೋಡ್ ಪಾಲಾಗಿದ್ದೀವಿ ಅಷ್ಟೇ, ಏನು ಹೇಳೋಕ್ಕಾಗಲ್ಲ ಇಲ್ಲಿ.
ರೋಡ್ ಪಾಲ್ಗಾಗಿದ್ದೀವಿ. ಎಲ್ಲಿಂದನೋ ಬಂದು ಎಲ್ಲೋ ಚೆನ್ನಾಗಿದ್ದಾರೆ. ನಮ್ಮದು ನೋಡಿ ಈ ಥರ ರೋಡ್ ಮೇಲೆ ಸಾಮಾನು ಹಾಕಿದ್ದು, ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ ನಮ್ಮದು.
ನೋಡಿ ಅಲ್ಲಿ ಮನೆ ಹೆಂಗ್ ಹೊಡಿತಾ ಇದ್ದಾರೆ.
ಎಲ್ಲ ಬಂದರು, ಎಲ್ಲ ನಾಶನ ಮಾಡಿಬಿಟ್ಟು ಹೋಗ್ಬಿಟ್ರು. ನಮ್ಗೆ ಸ್ವಲ್ಪ ಟೈಮ್ ಕೊಡಿ, ಸ್ವಲ್ಪ ಇದು ಮಾಡಿ, ನಮಗೆ 1 ಅವರ್ ಟೈಮ್ ಕೊಡಿ, ನಮಗೆ ನಾವೆಲ್ಲ ಎತ್ಕೊಂಡು ಬಿಡ್ತೀವಿ ಅಂದರೆ 5 ನಿಮಿಷ 5-5 ನಿಮಿಷಕ್ಕೆ ಟೈಮ್ ಕೊಟ್ಟಿಲ್ಲ. ಇಲ್ಲ ಬಿಡಲ್ಲ ಅಂದ್ರೆ ಬಿಡಲ್ಲ ಅಂತ ನಾಯಿಗಳನ್ನ ತಲ್ದಂಗೆ ತಲ್ದು ಇರೋರು. ನಾವು ಹೇಳ್ದ್ವಿ, ನಾವು ಬಾಡಿಗೆ ಮನೆಯವರಮ್ಮ, ನಾವು ಹೋಗ್ಬಿಡ್ತೀವಿ, ನಮ್ಗೆ 1 ಅವರ್ ಟೈಮ್ ಕೊಡಿ, ನಮ್ಮ ಮನೆಗಳಲ್ಲಿ ಇರೋ ವಸ್ತುಗಳನ್ನ ಎತ್ಕೊಂಡು ಹೋಗ್ಬಿಡ್ತೀವಿ ಅಂದರೆ ವಸ್ತುಗಳನ್ನ ಕೂಡ ಎತ್ಕೊಳಕ್ ಬಿಟ್ಟಿಲ್ಲ. ನಾಯಿಗಳನ್ನ ತಲ್ದಂಗೆ ತಲ್ದ್ರು ಆಚೆ. ನಾವು ನೋಟಿಸು ಇಲ್ಲ, ಹೇಳಿದ್ದು ಇಲ್ಲ. ಸರಿ, ನೀವು ಹೇಳಿಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಗೇನು ಗೊತ್ತಿಲ್ಲ, ನಾವು ಹೋಗ್ಬಿಡ್ತೀವಿ, ನಮ್ಗೆ ಟೈಮ್ ಕೊಡಿ, ನಾವು ಎತ್ಕೊಂತೀವಿ ಅಂದ್ರೂ ಟೈಮ್ ಕೊಟ್ಟಿಲ್ಲ.